ಇರಬೇಕು, ಮತ್ತೆ ಆ ಒಂದು ಸಸಿಗಳು ಎಲ್ಲಿ ಸಿಗುತ್ತೆ, ಅದನ್ನ ತಗೊಂಡ್ ಬಂದು ನಮ್ಮ ತೋಟದಲ್ಲಿ ಹೆಂಗ್ ಬೆಳಿಬೇಕು, ಮತ್ತೆ ಈ ಇನ್ಸೆಕ್ಟ್ಸ್ ಅಂತಂದ್ರೆ ಈ ಅರಗು ಬೆಳಿಲಿಕ್ಕೆ ಬೇಕಾಗಿರುವಂತ ಪ್ರಮುಖ ಅಂಶ ಅಂತಂದ್ರೆ ಆ ಜೀವಾಣುಗಳು ಅದೆಲ್ಲಿ ಸಿಗುತ್ತೆ, ಅದನ್ನ ಹೆಂಗೆ ಪಡೆದುಕೊಂಡು ನಮ್ಮ ತೋಟದಲ್ಲಿ ತಂದು ಇನಾಕ್ಯುಲೇಟ್ ಮಾಡ್ಬೇಕು, ಇದೆಲ್ಲದರ ವಿಷಯವನ್ನ ತಜ್ಞರ ಮೂಲಕ ನಾವು ವಿಡಿಯೋಗಳಲ್ಲಿ ಹೇಳಿಸುವ ಒಂದು ಪ್ರಯತ್ನವನ್ನ ಮಾಡಿದ್ದೀವಿ. ಆದ್ರೆ ಈಗ ರೈತರು ಪ್ರಶ್ನೆ ಮಾಡ್ತಾ ಇರೋದು ಏನು ಅಂತಂದ್ರೆ ಇದರ ಮಾರ್ಕೆಟಿಂಗ್ ವ್ಯವಸ್ಥೆ ಹೆಂಗೆ, ಮಾರ್ಕೆಟಿಂಗ್ ಹೆಂಗ್ ಮಾಡ್ಕೊಳ್ಬೇಕು ಅಂತ ಕೇಳ್ತಿದ್ರೆ, ಸೊ ಹಾಗಾಗಿ ಇದರ ಇನ್ ಡೀಟೇಲ್ ಇನ್ಫಾರ್ಮೇಶನ್ ಕೊಡೋ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ. ಯಾಕಂತಂದ್ರೆ ಇನಾಕ್ಯುಲೇಟ್ ಮಾಡೋ ವಿಧಾನ ಆಗಿರ್ಬೋದು, ಮತ್ತೆ ಇದರ ಒಂದಿಷ್ಟು ವಿಚಾರಗಳು ನೀವು ನಮ್ಮ ಹಲವು ವಿಡಿಯೋಗಳಲ್ಲಿ ನೋಡಿರ್ತೀರಾ. ಬಟ್ ಈಗ ನಾನು ಮತ್ತೆ ಅದನ್ನ ಡ್ರ್ಯಾಗ್ ಮಾಡೋದಿಲ್ಲ, ಚಿಕ್ಕ ಚಿಕ್ಕದಾಗಿ ನಾನು ಹೇಳೋ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಮೊದಲದಾಗಿ ಇತಿಹಾಸವನ್ನ ನೋಡೋಣ. ನೀವು ನಮ್ಮ ಒಂದು ಮಹಾಭಾರತದಲ್ಲಿ ನೀವು ಕೇಳಿರ್ತೀರಾ ಅಂತಂದ್ರೆ ಈ ಅರಗಿನಿಂದ ಅರಗಿನ ಮನೆಯನ್ನ ಕಟ್ಟಿ ಕೌರವರು ಪಾಂಡವರನ್ನ ಕೊಂದ್ರು ಅಂತ ಹೇಳಿ. ಸೊ ಈ ಇತಿಹಾಸ ನಿಮಗ್ ಗೊತ್ತೇ ಇರುತ್ತೆ. ಅರಗು ಅಲ್ಲೇ ಉಪಯೋಗ ಆಗಿತ್ತು ಅಂತಂದ್ರೆ ನೀವ್ ಅನ್ಬೋದು ಇತ್ತೀಚೆಗೆ ಈ ಪದ ಬಳಕೆನ ಕೇಳ್ತಾ ಇದ್ದೇವಿ ಅರಗು ಅನ್ನೋದು, ಸೊ ಇದು ಇತ್ತೀಚೆಗೆ ಬಂದಿರುವಂತಹ ವಿಷಯ ಅಂತ ನೀವು ಅಂದ್ಕೊಳ್ಬೋದು. ಇಲ್ಲ ನೋಡಿ, ಮಹಾಭಾರತದಲ್ಲಿ ಇದನ್ನ ಉಪಯೋಗ ಆಗಿತ್ತು. ಅದರ ಅರ್ಥಾತ್ ಇದು ತುಂಬಾನೇ ಹಳೆಯದಾಗಿರುವಂತಹ ವಿಷಯ. ಇನ್ನೊಂದು ಕಡೆಗೆ ಈ ಅರಗು ಯಾರೋ ಏನೋ ಇದನ್ನ ತಯಾರು ಮಾಡ್ಬಿಟ್ಟಿದ್ದಾರೆ ಅನ್ನೋ ಹಾಗಿಲ್ಲ, ಇದು ದೈವದತ್ತವಾಗಿ ಬಂದಿರುವಂತದ್ದು, ದೈವದತ್ತವಾದಂತಹ ಕೊಡುಗೆ. ಅದರ ಜೊತೆಗೆ ಇವತ್ತು ರೈತ ಎಲ್ಲದರಲ್ಲೂ ಕೂಡ ಚಮತ್ಕಾರ ಪ್ರಯೋಗ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾನೆ. ಆದ್ರೆ ಈ ಅರಗಿನ ಒಂದು ವಿಷಯವನ್ನ ತಿಳಿದುಕೊಂಡಿಲ್ಲ ಅಂತಂದ್ರೆ ಇದು ಒಂದು ರೀತಿಯಾದಂತ ಶೋಚನೀಯ ವಿಚಾರ. ಯಾಕೆ ಅಂತಂದ್ರೆ ನೋಡಿ, ಈಗ ವೇಸ್ಟ್ ಲ್ಯಾಂಡ್ ಅಂತ ಹೇಳಿ ಏನು ಒಗ್ದಿರ್ತಾರಲ್ಲ, ಅಲ್ಲಿಯೂ ಕೂಡ ಇದನ್ನ ಬೆಳಿಬಹುದಂತೆ. ಬೇರೆ ಪ್ಲಾಂಟ್ ಅಂತಂದ್ರೆ ಈಗ ಈ ಎಲಚಿ ಗಿಡ ಅಂತ ಹೇಳ್ತೀವಿ, ಅದ್ರ ಜೊತೆಗೆ ಈ ಬಾರಿ ಗಿಡ ಅಂತ ಹೇಳಿ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ ಅದನ್ನ. ಸೊ ಆ ಒಂದು ಗಿಡದಲ್ಲೂ ಕೂಡ ಈ ಒಂದು ಅರಗನ್ನ ನಾವು ಇನಾಕ್ಯುಲೇಟ್ ಮಾಡಿದ್ರೆ, ಅಂತಂದ್ರೆ ಈ ವಾಮ್ಗಳನ್ನ ಇನಾಕ್ಯುಲೇಟ್ ಮಾಡಿದ್ರೆ ಅದರಿಂದ ಬರುವಂತಹ ಆ ಅರಗು ಅಂತಂದ್ರೆ ಆ lac ನಿಂದ ಸಾಕಷ್ಟು ರೀತಿಯಾದಂತಹ ಉಪಯೋಗವನ್ನ ನಮ್ಮ ರೈತರು ಪಡೆದುಕೊಳ್ಬಹುದು. ಈ ಫ್ಲೆಮಿಂಗಿಯಾ ಸಮಯಲೇಟ ಅನ್ನುವಂತ ಆ ಒಂದು ಬೆಳೆಯನ್ನ ನಿಮ್ಮ ತೋಟದಲ್ಲಿ ಬೆಳೆದುಕೊಂಡ್ರೆ ನೀವು ಹಸಿರೆಲೆ ಗೊಬ್ಬರವನ್ನು ಕೂಡ ಮಾಡ್ಕೊಳ್ಬಹುದು. ಮತ್ತೆ ತೋಟದಲ್ಲಿ ನೀವು ನೈಸರ್ಗಿಕವಾಗಿ ಸಾರಜನಕವನ್ನು ಕೂಡ ಆ ಒಂದು ಬೆಳೆಯಿಂದ ನೀವು ಸ್ಥಿರೀಕರಿಸಬಹುದು. ಅದರ ಜೊತೆಗೆ ನೀವು ಫಾಡರ್ ಕ್ರಾಪ್ ಅಂತಂದ್ರೆ ನೀವು ಹಸು ದನ ಕರುಗಳಿಗೆ ಮೇವಾಗಿಯೂ ಕೂಡ ಕೊಡಬಹುದು. ಅದರ ಜೊತೆಗೆ ಒಂದೆರಡು ಬೆಳೆ ಆಗಿ ನೀವು ಅರಗನ್ನು ಕೂಡ ನೀವು ಅದರಿಂದ ಪಡಿಬಹುದು. ಅಂತಂದ್ರೆ ಈ ಎಲಿಚಿ ಗಿಡದಿಂದ ಮತ್ತೆ ಈ ಫ್ಲೆಮಿಂಗಿಯಾ ಸಮಯಲೇಟ ಅನ್ನುವಂತ ಈ ಒಂದು ಗಿಡದಿಂದನೂ ಕೂಡ ನೀವು ಈ ಅರಗನ್ನ ಪಡಿಬಹುದು. ನೋಡಿ, ಈಗ ನಾನು ವೇಸ್ಟ್ ಲ್ಯಾಂಡ್ ಇದೆ, ನಂದು ಡ್ರೈ ಲ್ಯಾಂಡ್ ಇದೆ, ನಮ್ಮಲ್ಲಿ ನೀರಾವರಿಯ ಸಂಪನ್ಮೂಲ ಇಲ್ಲ, ಸೊ ಹಾಗಾಗಿ ನಾನು ಎಲಚಿ ಗಿಡ ಬೆಳ್ಕೊಂಡು ಅರಗು ಪಡಿತೀನಿ ಅಂತಂದ್ರೆ ಓಕೆ, ನೀವು ಅದರಿಂದನೂ ಕೂಡ ಮಾಡ್ಬೋದು. ಇನ್ನೊಂದು ಕಡೆ ಈ ಫ್ಲೆಮಿಂಗಿಯಾ ಸಮಯಲೇಟ ಅನ್ನುವಂತ ಈ ಒಂದು ಗಿಡದ ಮೂಲಕ ಅಂತಂದ್ರೆ ನೀವು ಅಡಿಕೆ ಎಲ್ಲಾ ರೀತಿಯಾದಂತ ವಿಭಿನ್ನ ರೀತಿಯ ಬೆಳೆಗಳನ್ನ ಬೆಳೆದುಕೊಂಡು ಅರಗನ್ನ ಪಡಿತೀನಿ ಅಂತಂದ್ರೆ ನೀವು ಈ ಒಂದು ಗಿಡವನ್ನ ಬೆಳ್ಕೋಬಹುದು ನಿಮ್ಮ ತೋಟದಲ್ಲಿ. ಎರಡು ಆಪ್ಷನ್ ಇದೆ ಈ ಅರಗು ಕೃಷಿಯನ್ನ ಮಾಡ್ಲಿಕ್ಕೆ. ಅದರ ಜೊತೆಗೆ ಈ ಒಂದು ಅರಗು ಎಷ್ಟೆಲ್ಲ ಇಂಡಸ್ಟ್ರಿಗಳನ್ನ ಲೀಡ್ ಮಾಡ್ತಾ ಇದೆ ಅನ್ನೋದನ್ನ ನೋಡಿದ್ರೆ ಈ ಅರಗಿನಿಂದ ಬಳೆ ತಯಾರಿಕೆ ಆಗ್ತಾ ಇದೆ, ಸರಗಳು ತಯಾರಿಕೆ ಆಗ್ತಾ ಇದೆ. ಅದ್ರ ಜೊತೆಗೆ ಈ ಚನ್ನಪಟ್ಟಣದಲ್ಲಿ ಬೊಂಬೆಗಳನ್ನ ತಯಾರು ಮಾಡ್ತಾರೆ. ಅದ್ರ ಜೊತೆಗೆ ಈ ಬೂಟ್ ಪಾಲಿಶ್ ಆಗಿರ್ಬೋದು, ಮತ್ತೆ ತಲೆಗೆ ಹಾಕುವಂತ ಆ ಡೈ ಆಗಿರ್ಬೋದು, ಅಂದ್ರೆ ಹೇರ್ಗೆ ಹಾಕುವಂತ ಆ ಡೈ ಆಗಿರ್ಬೋದು, ಅದ್ರ ಜೊತೆಗೆ ಈ ಪ್ರಿಂಟಿಂಗ್ ಮಷಿನ್ ಅಲ್ಲಿ ಉಪಯೋಗ ಮಾಡುವಂತಹ ಆ ಒಂದು ಕಲರ್ ಆಗಿರ್ಬೋದು, ಅದರ ಜೊತೆಗೆ ಸಾಕಷ್ಟು ರೀತಿಯಾದಂತಹ ಉಪಯೋಗಗಳು ಅಂತಂದ್ರೆ ಈ ಫುಡ್ ಪ್ರೊಡಕ್ಷನ್ ಅಲ್ಲಾಗಿರ್ಬೋದು, ಮತ್ತೆ ಈ ಕಾಸ್ಮೆಟಿಕ್ಸ್ ಪ್ರೊಡಕ್ಷನ್ ಅಲ್ಲಾಗಿರ್ಬೋದು, ಸಾಕಷ್ಟು ರೀತಿಯಾದಂತಹ ಉಪಯೋಗಗಳು ಈ ಒಂದು ಅರಗಿನಿಂದ ಇದೆ. ಸೊ ಹಾಗಾದ್ರೆ ನಾವ್ ಯಾಕೆ ಈ ಒಂದು ಅರಗನ್ನ ಮಾಡಬಾರ್ದು, ನಮ್ಮ ತೋಟದಲ್ಲಿ ಅಳವಡಿಸ್ಕೊಳ್ಬಾರ್ದು? ಈ ಅರಗನ್ನ ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ನಮ್ಮ ಭಾರತದಲ್ಲಿ ಅಂತ ಕೇಳಿದ್ರೆ ಜಾರ್ಖಂಡ್, ಮಧ್ಯಪ್ರದೇಶ, ಛತ್ತೀಸ್ಗಢ, ಆಮೇಲೆ ಈ ವೆಸ್ಟ್ ಬೆಂಗಾಲ್, ಒಡಿಶಾ, ಆಂಧ್ರ ಮತ್ತೆ ಮಹಾರಾಷ್ಟ್ರದಂತಹ ಈ ಎಲ್ಲ ಜಾಗದಲ್ಲೂ ಕೂಡ ಈ ಅರಗು ಕೃಷಿಯ ಪ್ರಚಾರ ಇದೆ, ಮತ್ತೆ ಆಯಾ ಪ್ರದೇಶಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇದನ್ನ ಹೆಚ್ಚಾಗಿ ಬೆಳೀತಾ ಇರೋರು ಯಾರು ಅಂತಂದ್ರೆ ಜಾರ್ಖಂಡ್ನ ರಾಂಚಿಯಲ್ಲಿ ಇದನ್ನ ಹೆಚ್ಚಾಗಿ ಇದನ್ನ ಬೆಳೀತಾ ಇದ್ದಾರೆ. ಅಂತಂದ್ರೆ ಈಗ ಸಾಮಾನ್ಯವಾಗಿ ಈಗ ನಾವು ಸಾಮಾನ್ಯವಾಗಿ ಒಂದಿಷ್ಟು ಬೆಳೆಗಳನ್ನ ನೋಡ್ತೀವಿ ಅಲ್ಲ, ಅಂತಂದ್ರೆ ಈ ಟೊಮ್ಯಾಟೊ ಆಗಿರ್ಬೋದು, ಈ ರೀತಿ ನಾವ್ ಹೆಂಗೆ ಇಂಟ್ರೆಸ್ಟ್ ಕೊಟ್ಟು ಬೆಳಿತೀವಲ್ವಾ, ಸೊ ಅದೇ ರೀತಿ ಅವರು ಎಲ್ಲಂದ್ರಲ್ಲಿ ಅಲ್ಲಿ ಈ ಅರಗನ್ನ ಬೆಳೀತಾರೆ. ಅಂತಂದ್ರೆ ಹೆಚ್ಚಿನ ಮಹತ್ವವನ್ನ ಕೊಡ್ತಾ ಇದ್ದಾರೆ. ಅಂತಂದ್ರೆ ಇದರ ಒಂದು ವ್ಯಾಲ್ಯೂವನ್ನ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ರಾ ಮಟೀರಿಯಲ್ ನ ಅವರು ಹೆಚ್ಚಾಗಿ ಕೊಡೋ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಯಾರು ಬೆಳೀತಾ ಇದ್ದಾರೆ ಅಂತಂದ್ರೆ ಈ ಹಳ್ಳಿ ಜನ ಇರ್ತಾರಲ್ಲ, ಅವ್ರು ಬೆಳೀತಾ ಇರುವಂತದ್ದು. ಅದರ ಜೊತೆಗೆ ಹೆಚ್ಚಿನದಾಗಿ ಮಹಿಳಾ ಸಬಲೀಕರಣ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಹಿಳೆಯರೇ ಹೆಚ್ಚಾಗಿ ಇದನ್ನ ಅಳವಡಿಸ್ಕೊಂಡಿರುವಂತದ್ದು. ಅಂತಂದ್ರೆ ಇದರಿಂದ ಅಂತಂದ್ರೆ ಹೆಚ್ಚು ಟೈಮ್ ವೇಸ್ಟು ಇಲ್ಲ, ಮತ್ತೆ ಇದಕ್ಕಂತಾನೆ ಹೆಚ್ಚಾಗಿ ಫೋಕಸ್ ಮಾಡ್ಬೇಕು ಅನ್ನೋಂಗೂ ಇಲ್ಲ. ಸೊ ಹೀಗಾಗಿ ಹಿತ್ತಲ ಗಿಡದಲ್ಲೂ ಕೂಡ ಬೆಳೆದು ಇದರಿಂದ ಹೆಚ್ಚಿನ ಉಪಯೋಗವನ್ನ ಪಡೆದುಕೊಳ್ಳುವಂತ ಜನಾಂಗ ಈಗ ನಾವು ರಾಂಚಿಯಲ್ಲಿ ನೋಡ್ಬೋದು. ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ, ನಿಮ್ಮಲ್ಲಿ ಸಮಯ ಇದ್ರೆ ರಾಂಚಿಗೆ ಹೋಗಿ ನಾನು ಒಮ್ಮೆ ವಿಸಿಟ್ ಕೊಟ್ಟು ನೋಡ್ ಬರ್ತೀನಿ ಅಂತ ಅಂದ್ರೆ, ನೀವು ರಾಂಚಿಗೆ ಹೋಗಿ ಅಲ್ಲಿ ಒಂದು ರಿಸರ್ಚ್ ಆಫೀಸೇ ಇದೆ. ಸೊ ಅಲ್ಲಿ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು. ಅದರ ಜೊತೆಗೆ ಈಗ ಈ ಒಂದು ಅಂತಂದ್ರೆ ಈ ಅರಗನ್ನ ಈ ಕೊಡ್ತಾ ಇರುವಂತ ಮಾಹಿತಿ ಅನುಸಾರವಾಗಿ ನಾವು ಬೆಳಿಲಿಕ್ ಮುಂದಾದ್ರೂ ಸಹಿತ ಇದರ ಮಾರ್ಕೆಟಿಂಗ್ ವ್ಯವಸ್ಥೆ ಹೇಗೆ, ನಾವು ರಾಂಚಿಗೆ ಹೋಗ್ಬೇಕಾ ಅಂತ ಕೇಳೋರಿದ್ದಾರೆ. ನೋಡಿ, ನಾವು ಅಭಿವೃದ್ಧಿ ಕಾಣಬೇಕು, ಕೃಷಿಯಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ನಾವು ಮಾಹಿತಿನ ಪಡೆದುಕೊಳ್ಬೇಕು, ಅದರ ಜೊತೆಗೆ ನಾವು ಕೂಡ ವಿಸ್ತಾರವಾಗಿ ನಮ್ಮ ಕೃಷಿಯನ್ನ ಅಳವಡಿಸ್ಕೊಳ್ಬೇಕು ಅಂತ ಅಂದ್ರೆ ಈ ಎಲ್ಲ ಪ್ರಯೋಗಗಳನ್ನ ಮಾಡ್ತಾ ಇರ್ಬೇಕಾಗತ್ತೆ. ನೋಡಿ, ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಹೋಗಿ ಅಲ್ಲಿ ಯಾವ ರೀತಿಯಾಗಿ ಇದರ ಪ್ರೊಡಕ್ಷನ್ ಇದೆ ಮತ್ತೆ ಮಾರ್ಕೆಟಿಂಗ್ ಹೆಂಗಿದೆ ಅದರ ಬಗ್ಗೆ ನೋಡ್ಕೊಂಡ್ ಬರ್ಬೇಕು. ಯಾಕಂತಂದ್ರೆ ಇಲ್ಲೇ ನಮ್ಮ ಹತ್ತಿರದ ದಲ್ಲಾಳಿಗಳಿಗೆ ಕೊಟ್ಟು ನಾವು ಈ ಕಷ್ಟವನ್ನ ಅನುಭವಿಸೋದಕ್ಕಿಂತ, ಅಂತಂದ್ರೆ ಅವ್ರು ಕೊಟ್ಟಿರೋ ಹಣಕ್ಕೆ ನಾವು ಅಲ್ಲಿಗೆ ತೃಪ್ತರಾಗೋದಕ್ಕಿಂತ ಒಂದು ಬಿಟ್ಟು ಒಂದು ಜಾಗಕ್ಕೆ ಹೋಗಿ ಅದನ್ನ ಮಾರಾಟ ಮಾಡೋದ್ರ ಬಗ್ಗೆಯೂ ಕೂಡ ನಾವು ಕಲೆಯನ್ನ ಅಳವಡಿಸ್ಕೊಳ್ಬೇಕು, ಆಗ್ಲೇ ಉದ್ಧಾರ ಆಗೋದು. ಸೊ ನಿಮ್ಗೆ ಏನಾದ್ರೂ ಓಕೆ ಅಂತ ಅನ್ಸಿದ್ರೆ ನೀವು ರಾಂಚಿಗೆ ಹೋಗಿ ಅಲ್ಲಿ ವಿಸಿಟ್ ಕೊಟ್ಟು ನೋಡ್ಬೋದು. ಅಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆ ಸಖತ್ತಾಗಿದೆ. ಸೊ ಇದರ ಬೇಡಿಕೆ ಹೆಚ್ಚಾಗಿದೆ. ಸೊ ಹಾಗಾಗಿ ನೀವು ಅಲ್ಲಿಂದ ನೇರವಾಗಿ ಕಮ್ಯುನಿಕೇಶನ್ ಇಟ್ಕೊಂಡ್ರೆ ನೀವು ಹೆಚ್ಚಿನದಾದಂತ ಲಾಭವನ್ನ ಪಡೆದುಕೊಳ್ಬಹುದು. ಅಥವಾ ನಾನು ಇಲ್ಲೇ ಹತ್ತಿರದ ಟ್ರೇಡರ್ಸ್ಗೆ, ಹೋಲ್ಸೇಲರ್ಗೆ ನಾನು ಕೊಡ್ತೀನಿ ಅಂತಂದ್ರೆ ನೀವು ಅವರನ್ನು ಕೂಡ ಕಂಡ್ಕೊಳ್ಬಹುದು. ಆದ್ರೆ ಈಗ ಸದ್ಯಕ್ಕೆ ಈಗ ನಮ್ಮ ಒಂದು ಚಾನಲ್ ಮೂಲಕ ನಾವು ನಿಮಗೆ ಒಬ್ರು ಹೋಲ್ಸೇಲರ್ ಮತ್ತೆ ಟ್ರೇಡರ್ ಅಂತ ಹೇಳಿ ನಾವು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡೋದಾದ್ರೆ ಇಲ್ಲಿ ಶ್ರೀಕಂಠ ಸ್ವಾಮಿ ಅವರು ಅಂತಂದ್ರೆ ತಜ್ಞರಾದಂತ ಶ್ರೀಕಂಠ ಸ್ವಾಮಿ ಅವರು ಇದರ ಒಂದು ಹೆಚ್ಚಿನ ಗಮನವನ್ನ ಹರಿಸಿದ್ದಾರೆ. ಮತ್ತೆ ಇದನ್ನ ನಾನು ಬೈಬ್ಯಾಕ್ ಮಾಡ್ತೀನಿ ಅಂತಲೂ ಕೂಡ ಅವ್ರು ಮುಂದೆ ಬಂದಿದ್ದಾರೆ. ಸೊ ನೀವು ಅವ್ರಿಗೆ ಕೊಡ್ಬೋದು. ಅವ್ರು ಹೇಳ್ತಿದ್ದಾರೆ ಪ್ರತಿ ಒಂದು ಕೆಜಿಗೆ ನಾನು 200 ರೂಪಾಯಿ ಕೊಟ್ಟು ನಾನು ಪಡಿತೀನಿ ಅಂತ ಹೇಳ್ತಾರೆ. ಸೊ ನಿಮ್ಗೆ ಶ್ರೀಕಂಠ ಸ್ವಾಮಿ ಅವರು ಬೇಡ ಅಂತಂದ್ರೆ ಚನ್ನಪಟ್ಟಣಕ್ಕೆ ಹೋಗಿ, ಚನ್ನಪಟ್ಟಣದಲ್ಲಿ ಅಲ್ಲಿ ಬೊಂಬೆ ತಯಾರಿಕೆ ಆಗುತ್ತೆ ಅಂತ ಹೇಳಿದೆ. ಅಂತಂದ್ರೆ ಈ ಅರಗನ್ನ ಉಪಯೋಗಿಸ್ಕೊಂಡೆ ಅಲ್ಲಿ ಬೊಂಬೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಮತ್ತೆ ಇದರ ಒಂದು ಪ್ರೊಸೆಸಿಂಗ್ ಯೂನಿಟ್ ಇದೆ ಅನ್ನೋದು ಒಂದು ಕೇಳ್ಪಟ್ಟಿದೀವಿ. ಸೊ ಹೀಗಾಗಿ ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ನೀವು ಈ ಅರಗಿನ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇಲ್ಲಿ ಹೆಚ್ಚಿನದಾಗಿ ಗೊಬ್ಬರ ಹಾಕ್ಬೇಕು ಅನ್ನೋ ತಲೆನೋವಿಲ್ಲ, ಮತ್ತೆ ಅದನ್ನ ಆಗಾಗ ಕಾಲ ಕಾಲಕ್ಕೆ ನೋಡ್ಕೊಳ್ತಾ ಇರ್ಬೇಕು ಅನ್ನೋಂತ ಟೆನ್ಷನ್ ಇಲ್ಲ, ಮತ್ತೆ ಅದಕ್ಕೆ ಯಾವ್ದೋ ಒಂದು ರೋಗ ಬಂತು, ಏನೋ ಒಂದು ಬಂತು, ಈ ರೀತಿಯಾದಂತ ಟೆನ್ಷನ್ ಇಲ್ಲ. ಸೊ ಆರಾಮಾಗಿ ಸರಳವಾಗಿ ಅದನ್ನ ನೋಡ್ಕೊಳ್ಬಹುದು ಅನ್ನೋದು. ಸೊ ಹೀಗಾಗಿ ಈ ಕಾನ್ಸೆಪ್ಟ್ ನಡಿ ಸೊ ಇಲ್ಲಿ ಏನೂ ಇಲ್ಲದೇನೂ ಕೂಡ ಇಲ್ಲಿ ಆದಾಯ ಗಳಿಸಬಹುದು ಅನ್ನೋದಕ್ಕೆ ಈ ಅರಗು ಕೃಷಿ ಇಂಪಾರ್ಟೆನ್ಸ್ ಆಗುತ್ತೆ. ಸೊ ಹೀಗಾಗಿ ಯಾಕೆ ಅಳವಡಿಸ್ಕೊಳ್ಬಾರ್ದು ಅನ್ನೋದು ನಮ್ಮ ವಿಷಯ ಆಗಿತ್ತು. ಯಾಕಂದ್ರೆ ಈ ಒಂದು ವಿಡಿಯೋ ಮಾಡಿರೋ ಕಾರಣ ಏನು ಅಂತಂದ್ರೆ, ನಾವು ಈ ಇನಾಕ್ಯುಲೇಟ್ ಮಾಡೋ ವಿಧಾನ ಆಗಿರ್ಬೋದು, ಮತ್ತೆ ಆ ಸಸಿಗಳೆಲ್ಲಿ ಸಿಗುತ್ತೆ, ಮತ್ತೆ ಆ ಜೀವಾಣುಗಳೆಲ್ಲಿ ಸಿಗುತ್ತೆ, ಎಲ್ಲದರ ಕುರಿತಾಗಿ ತಜ್ಞರು ಇನ್ ಡೀಟೇಲ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾಯ್ತು. ಬಟ್ ಆದ್ರೂ ಸಹಿತ ಫೋನ್ ಕಾಲ್ಸ್ ನಲ್ಲಿ ಇದರಿಂದ ಯಾವ ರೀತಿ ಉಪಯೋಗ ಆಗುತ್ತೆ, ಇದರ ಮಾರ್ಕೆಟಿಂಗ್ ಡಿಮ್ಯಾಂಡ್ ಯಾವ ರೀತಿಯಾಗಿದೆ, ಇದನ್ನ ನಾವು ಬೇರೆಯವರಿಗೆ ಮಾರಾಟ ಮಾಡ್ಬೇಕು ಅಂತಂದ್ರೆ ಎಲ್ರು ಈಗ ಅರಗುನ್ನ ಬೆಳಿತಾರೆ, ಮಾಡ್ತಾರೆ. ಮುಂದೊಂದು ದಿನ ಏನ್ ಪ್ರಶ್ನೆ ಅಂತಂದ್ರೆ ಮಾರುಕಟ್ಟೆ ವ್ಯವಸ್ಥೆ ಎಲ್ಲಿದೆ, ಎಲ್ಲಿ ಹೋಗಿ ಮಾರ್ಬೇಕು, ಈ ರೀತಿಯಾದಂತ ಪ್ರಶ್ನೆ ಮಾಡ್ತಾರಲ್ಲ. ಸೊ ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೆ ನೋಡಿ. ಸಾಕಷ್ಟು ರೀತಿಯಾದಂತ ಆಪ್ಷನ್ಗಳಿದೆ. ಈಗ ನಮ್ ಕರ್ನಾಟಕದಲ್ಲಿ ನಾವು ನೋಡೋದಾದ್ರೆ ಚನ್ನಪಟ್ಟಣ ಅಂತಂದ್ರೆ ಈ ಹತ್ತಿರದ ಚನ್ನಪಟ್ಟಣಕ್ಕೆ ಹೋಗಿ ನೀವು ಆ ಪ್ರೊಸೆಸಿಂಗ್ ಯೂನಿಟ್ ಇದೆ ಅಲ್ಲಿ ಒಂದ್ಸತಿ ಹೋಗಿ ಅಲ್ಲೊಂದು ವಿಸಿಟ್ ಕೊಡಿ, ಅದರ ಇಂಪಾರ್ಟೆನ್ಸ್ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳಿ, ಅದರ ಜೊತೆಗೆ ಅದನ್ನ ಯಾವ ರೀತಿ ಬೊಂಬೆಯಾಗಿ ತಯಾರು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಿ. ಸೊ ನೀವು ಕೂಡ ಈ ರೀತಿಯಾಗಿ ಅರಗು ಕೃಷಿಯನ್ನ ಮಾಡಿ ಸರಳವಾಗಿ ನೀವು ಅಭಿವೃದ್ಧಿಯನ್ನ ಹೊಂದಬಹುದು ಮತ್ತೆ ಹೆಚ್ಚಿನ ಆದಾಯವನ್ನ ಪಡಿಬಹುದು. ನಾನು ಹೇಳ್ದಂಗೆ ಈ ಫ್ಲೆಮಿಂಗಿಯ ಸಮೈಲೇಟ ಅನ್ನೋ ಈ ಒಂದು ಬೆಳೆ ಬೆಳೆಯುವ ಮೂಲಕ ಅಂತಂದ್ರೆ ಅಂತರ ಬೆಳೆಯಾಗಿ ಬೆಳೆದು ನೀವು ಹಸಿರೆಲೆ ಗೊಬ್ಬರ ಮತ್ತೆ ಫಾಡರ್ ಕ್ರಾಪ್ ಆಗಿ ಇತರೆ ಉಪಯೋಗಗಳನ್ನ ಪಡೆದು ಅರಗು ಕೃಷಿಯನ್ನು ಕೂಡ ನೀವು ಮಾಡಬಹುದು. ಆದ್ರೆ ಇನ್ನೊಂದು ಕಡೆ ಎಲಚಿ ಗಿಡ ಅಂತ ಅಂದ್ರೆ ವೇಸ್ಟ್ ಲ್ಯಾಂಡ್ ಅಂತಂದ್ರೆ ನೀವು ಅದಕ್ಕೆ ಹೆಚ್ಚಿನದಾಗಿ ನೀರು ಬೇಡ. So waste land, dry land ಅಲ್ಲಿ ಕೂಡ ಅದನ್ನ ಬೆಳಿಬಹುದು. ಸೊ ಆ ರೀತಿ ನಾನು ಮಳೆ ಆಶ್ರಿತ ರೈತರ ನಾವಿದ್ದೀವಿ ಅಂತ ಅಂತಂದ್ರೆ ನೀವು ಎಲಚಿ ಗಿಡ ಬೆಳೆಯೋ ಮೂಲಕವೂ ಕೂಡ ನೀವು ಅರಗನ್ನ ಬೆಳಿಬಹುದು. ಇನ್ನೂ ಹೆಚ್ಚಿನ ಮಾಹಿತಿನ ಪಡಿಬೇಕು ಅಂತಂದ್ರೆ ಚನ್ನಪಟ್ಟಣಕ್ಕೆ ಒಂದ್ಸತಿ ಹೋಗಿ ವಿಸಿಟ್ ಕೊಡಿ, ಅಲ್ಲಿ ಯಾವ ರೀತಿಯಾಗಿ ಇದನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಒನ್ಸ್ ಹೋಗಿ ರಾಂಚಿಗೆ ಹೋಗಿ ವಿಸಿಟ್ ಕೊಡಿ. ಅದಕ್ಕಿಂತ ಹೆಚ್ಚಾಗಿ ಇನ್ನು ತಜ್ಞರಿಂದಾನೇ ನಮ್ಗೆ ಎಕ್ಸ್ಪರ್ಟ್ಸ್ ಗಳಿಂದ ಇನ್ನೂ ಮಾಹಿತಿ ಬೇಕು ಅಂತಂದ್ರೆ ಶ್ರೀಕಂಠ ಸ್ವಾಮಿ ಅವರು ಇದಾರಲ್ಲ, ಅಂತಂದ್ರೆ ಈ ಹಿಂದೆ ಹಲವು ವಿಡಿಯೋಗಳಲ್ಲಿ ಅವರು ಇನ್ಫಾರ್ಮೇಶನ್ ಕೊಟ್ಟಿದಾರಲ್ಲ, ಸೊ ಅವ್ರ ಮೂಲಕವೂ ಕೂಡ ನೀವು ಹೆಚ್ಚಿನ ಮಾಹಿತಿನ ಪಡಿಬಹುದು, ಅವರಿಂದ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡಿಬಹುದು. ಅವ್ರು ಬೇಡ, ನಮ್ಗೆ ಬೇರೆಯವರಿಂದ ನಾವು ಮಾಹಿತಿ ಪಡಿತೀವಿ ಅಂತಂದ್ರೆ ಈ ರೀತಿಯಾದಂತಹ ಅನುಕೂಲಗಳಿದೆ. ರಾಂಚಿಗೆ ಹೋಗಿ, ಚನ್ನಪಟ್ಟಣಕ್ಕೆ ಹೋಗಿ ಮಾಹಿತಿನ ಪಡೀರಿ. ಒಟ್ಟಿನಲ್ಲಿ ರೈತರಿಗೆ ಒಳ್ಳೇದ ಆಗ್ಲಿ ಅನ್ನೋ ಒಂದು ಆಶಯದಿಂದ ಈ ರೀತಿಯಾದಂತಹ ವಿಡಿಯೋಗಳನ್ನ ಮಾಡ್ತಾ ಇದೀವಿ. ಅಂತಂದ್ರೆ ಕೃಷಿಯ ಜೊತೆಗೆ ನೀವು ವ್ಯಾಲ್ಯೂ ಅಡಿಷನ್ ಆಗಿ ಏನೆಲ್ಲ ಅಳವಡಿಸ್ಕೊಳ್ಬಹುದು ತೋಟದಲ್ಲಿ ಅನ್ನೋ ಕುರಿತಾಗಿ. ಅಂತಂದ್ರೆ ಯಾವುದೇ ರೀತಿಯಾದಂತಹ ಖರ್ಚಿಲ್ಲ, ಹೆಚ್ಚಿನ ಖರ್ಚಿಲ್ಲ, ಮತ್ತೆ ಟೈಮ್ ವೇಸ್ಟಿಂಗು ಇಲ್ಲ, ಅತಿಯಾಗಿ ತಲೆ ಬಿಸಿ ಮಾಡ್ಕೊಳ್ಳುವಂಥದ್ದು ಕೂಡ ಇಲ್ಲ. ಆರಾಮಾಗಿರುವಂತ ಕೆಲಸದಿಂದ ನಮ್ಮ ರೈತರು ಎಷ್ಟರ ಮಟ್ಟಿಗೆ ತಮ್ಮ ಕೃಷಿ ಜೀವನವನ್ನ ಸುಂದರವಾಗಿ ಇಟ್ಕೊಳ್ಬಹುದು ಅನ್ನೋದರ ಕುರಿತಾಗಿ ಹೆಚ್ಚಿನ ವಿಷಯಗಳನ್ನ ನಾವು ಪರಿಚಯ ಮಾಡ್ತಾ ಇದೀವಿ. ಸೊ ಇದು ನಮ್ಮ ಉದ್ದೇಶ ಆಗಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂತಂದ್ರೆ ನೀವು ಹೋಗಿ ವಿಕಿಪೀಡಿಯಾದಲ್ಲಿ ಹೋಗಿ ನೋಡಿ, ಇದ್ರ ಬಗ್ಗೆ ಇನ್ನೂ ಇನ್ ಡಿಟೇಲ್ ಆಗಿರುವಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ, ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.